Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾವು ಸೂಪರ್ ಆಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆಯಿಂದಲೇ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಇವತ್ತು ಫುಲ್ ಮಳೆ ಅನಿಸ್ತದೆ, ಎಲ್ಲ ಕಡೆ ಮೋಡಾಗಿದೆ. ಬಾಳೆ ಎಲೆ ಬಿಸಿ ಮಾಡ್ಕೋತಾ ಇದ್ದೀನಿ, ಬಾಡಿಸ್ಕೋತಾ ಇದ್ದೀನಿ ಇದನ್ನು. ಇವತ್ತು ನಾನು ಕೊಟ್ಟಿಗೆ ಮಾಡ್ತಾ ಇದ್ದೇನೆ. ಕೊಟ್ಟಿಗೆ ಅಂತ ಹೇಳ್ತಾರೆ, ಮೂಡೆ ಅಂತ ಹೇಳ್ತಾರೆ, ಗುಂಡು ಅಂತ ಹೇಳ್ತಾರೆ. ನಮ್ಮ ಕಡೆ ಕೊಟ್ಟಿಗೆ ಅಂತ ಹೇಳ್ತಾರೆ. ನಾನು ಕೊಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಎಲ್ಲ ಬಾಳೆ ಎಲೆ ಬಾಡಿಸ್ಕೊಂಡಿದ್ದೀನಿ ನೋಡಿ, ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಹೀಗೆ. ನೋಡಿ, ಇದ್ರದ್ದು ಸಪೂರ ಸಪೂರಾಗಿ ಬರೀಕಾಗಿ ತೆಗಿತಾ ಇದ್ದೇನೆ ಇದನ್ನು. ಅದು ಕಟ್ಟಬೇಕಲ್ಲ, ಅದಕ್ಕೆ ಅದರದ್ದು ಬರೀಕಾಗಿ ಸಪೂರಾಗಿ ತೆಗಿತಾ ಇದ್ದೇನೆ. ನೋಡಿ, ಇದೇ ಥರ ಎರಡು ತುದಿ ಕೂಡ ಕಟ್ಕೊಳ್ಳೋದು. ಇಲ್ಲಿ ಕಟ್ಟಿದ್ದೀನಿ. ಇನ್ನು ರುಬ್ಬಿರೋದನ್ನು ಹಾಕ್ಕೊಂಡು ಇಲ್ಲಿ ಎದುರುಗಡೆ ತುದಿ ಕೂಡ ಕಟ್ಕೊಳ್ಳೋದು ಹೀಗೆ. ಬಾಳೆ ಎಲೆಯಲ್ಲಿ ಈ ಥರ ಕಟ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇಡ್ಲಿಗೆ ಹೇಗೆ ರುಬ್ಕೋತೀವಿ ಅದೇ ಥರ ರುಬ್ಕೊಂಡು ಇದಕ್ಕೆ ಹಾಕ್ಕೊಂಡು ಇಡೋದು ಹೀಗೆ. ಇದೊಂದು ನಲವತ್ತೈದು ನಿಮಿಷ ಆದರೂ ಬೇಯಬೇಕು, ಚೆನ್ನಾಗಿ ಬೇಯಬೇಕಿದು. ನಲವತ್ತೈದು ನಿಮಿಷ ಆದರೂ ಇಡಬೇಕು ಬೇಯಲಿಕ್ಕೆ. ಬಟಾಟೆ, ಬಟಾಣಿ, ಟೊಮೆಟೊ ಹಾಕ್ಕೊಂಡು ಸಾಂಬಾರು ಮಾಡ್ಕೋತಾ ಇದ್ದೇನೆ. ಬೇಯಲಿಕ್ಕೆ ಇಟ್ಕೊಂಡಿದ್ದೆ, ಚೆನ್ನಾಗಿ ಬೆಂದಿದೆ ಇವಾಗ. ಇದಕ್ಕೆ ಇವಾಗ ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ. ನೋಡಿ, ಮಸಾಲೆ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಉಪ್ಪೆಲ್ಲ ಹಾಕ್ಕೊಂಡಿದ್ದೀನಿ ಅದಕ್ಕೆ ನಾನು. ನೋಡಿ, ನಲವತ್ತೈದು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಹೇಗಾಗಿದೆ ಅಂತ ತಿಳ್ಕೊಂಡು ಇದನ್ನು ಓಪನ್ ಮಾಡ್ಕೊಂಡು ತೋರಿಸ್ತೀನಿ ನಾನು.
ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ. ನಮಗೆ ಅಷ್ಟಮಿ ದಿವಸ ಇದು ಮಾಡ್ತೇವೆ ನಾವು. ಓಕೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.